ಬಾಳು ಕೊಡ್ತೀನಿ ಎಂದು 8 ತಿಂಗಳ ಗರ್ಭಿಣಿಗೆ ಕೈ ಕೊಟ್ಟಿರುವಂತಹ ಯುವಕ, ಇದಕ್ಕೆ ಸಂಬಂಧಿಸಿದಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಬಾಳು ಕೊಡ್ತೀನಿ ಎಂದು 8 ತಿಂಗಳ ಗರ್ಭಿಣಿಗೆ ಕೈ ಕೊಟ್ಟಿರುವಂತಹ ಯುವಕ ವಿಧವೆ ಮೇಲೆ ಅನುಕಂಪದ ನಾಟಕ ತೋರಿಸಿದ್ದು, ಲವ್ ಸೆಕ್ಸ್ ದೋಖಾ ನಡೆಸಿರುವಂತದ್ದು. ಯುವತಿಗೆ ತಿಳಿಯದೆ 3 ಬಾರಿ ಗರ್ಭಪಾತ ಮಾಡಿಸಿ ಆದ್ರೂ ಸಹ ಈಗ ಮತ್ತೆ 8 ತಿಂಗಳ ಗರ್ಭಿಣಿಯಾಗಿರುವಂತದ್ದು. 4 ವರ್ಷ ಸಂಸಾರ ಮಾಡಿ ಅವಳು ನನ್ಗೆ ಬೇಡ ಎಂದು ಹೇಳ್ತಾ ಇರುವಂತಹ ಪತಿರಾಯ. ವಿಜಯನಗರ ಜಿಲ್ಲೆ ಕೂಡ್ಲಗಿ ತಾಲೂಕಿನ ಗುಣಸಾಗರ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದಾಗಿದೆ. 30 ವರ್ಷದ ತಿಮ್ಮಪ್ಪ ಸ್ವಾಮಿಯನ್ನು ನಂಬಿ ಮೋಸ ಹೋದ ಯುವತಿ ಕಾವೇರಿ. ಮದುವೆ ಆಗ್ಬೇಕು, ಇಲ್ಲವಾದ್ರೆ ಮನೆ ಮುಂದೆ ಉಪವಾಸ ಕೂರ್ತೀನಿ ಎಂದ ಯುವತಿ ಕಾವೇರಿ. ಯಾರೇ ಎಷ್ಟೇ ಹೇಳಿದ್ರು ಪಟ್ಟು ಬಿಡದೆ ತಿಮ್ಮಪ್ಪ ಸ್ವಾಮಿ ಹಾಗೂ ಪೋಷಕರು. ಗಂಡ ಬೇಕು ಎನ್ನುತ್ತಿರುವ ಹೆಂಡತಿ, ನಾವೊಲ್ಲೆ ಎಂದ ಪತಿರಾಯ ತಿಮ್ಮಪ್ಪ ಸ್ವಾಮಿ. ಕಾನಾ ಹೊಸಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿರುವಂತದ್ದು. ಇನ್ನು ಬಾಳು ಕೊಡ್ತೀನಿ ಎಂದು 8 ತಿಂಗಳ ಗರ್ಭಿಣಿಗೆ ಕೈ ಕೊಟ್ಟಿರುವಂತಹ ಯುವಕ ವಿಧವೆ ಮೇಲೆ ಅನುಕಂಪದ ನಾಟಕ ತೋರಿಸಿ ಲವ್ ಸೆಕ್ಸ್ ದೋಖಾ ನಡೆಸಿರುವಂತದ್ದು. ಯುವತಿಗೆ ತಿಳಿಯದೆ 3 ಬಾರಿ ಗರ್ಭಪಾತ ಮಾಡಿಸಿದ್ರು, ಆದ್ರೆ ಈಗ ಮತ್ತೆ 8 ತಿಂಗಳ ಗರ್ಭಿಣಿ ಆಗಿರುವಂತದ್ದು. 4 ವರ್ಷ ಸಂಸಾರ ಮಾಡಿ ಅವಳು ನನ್ಗೆ ಬೇಡ ಎಂದು ಹೇಳ್ತಾ ಇರುವಂತಹ ಪತಿರಾಯ. ವಿಜಯನಗರ ಜಿಲ್ಲೆ ಕೂಡ್ಲಗಿ ತಾಲೂಕಿನ ಗುಣಸಾಗರ ಗ್ರಾಮದಲ್ಲಿ ಈ ಘಟನೆ ನಡೆದಿರುವಂತದ್ದು. 30 ವರ್ಷದ ತಿಮ್ಮಪ್ಪ ಸ್ವಾಮಿಯನ್ನು ನಂಬಿ ಮೋಸ ಹೋದಂತಹ ಯುವತಿ ಕಾವೇರಿ. ಮದುವೆ ಆಗ್ಬೇಕು, ಇಲ್ಲವಾದ್ರೆ ಮನೆ ಮುಂದೆ ಉಪವಾಸ ಕೂರ್ತೀನಿ ಎಂದ ಯುವತಿ ಕಾವೇರಿ. ಯಾರೇ ಎಷ್ಟೇ ಹೇಳಿದ್ರು ಪಟ್ಟು ಬಿಡದ ತಿಮ್ಮಪ್ಪ ಸ್ವಾಮಿ ಹಾಗೂ ಪೋಷಕರು. ಗಂಡ ಬೇಕು ಎನ್ನುತ್ತಿರುವ ಹೆಂಡತಿ, ನಾವೊಲ್ಲೆ ಎಂದು ಪತಿರಾಯ ತಿಮ್ಮಪ್ಪ ಸ್ವಾಮಿ. ಕಾನಾ ಹೊಸಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿರುವಂತದ್ದು.
ಇಷ್ಟ ಆಗಂತಾನೆ ನನ್ನ ಹುಟ್ಟ ಮಗುಗೂ ಮುಂದೆ ತೊಂದರೆ ಆಗ್ಬಾರ್ದಂತ ನಾನು ದಯವಿಟ್ಟು ಕೇಳ್ಕೊಂತ ಭವಿಷ್ಯ ಐತಿ.
ಭವಿಷ್ಯ ಐತಿ.
ನನ್ನ ಪರಿಸ್ಥಿತಿ ಎಲ್ಲರೂ ಅರ್ಥ ಮಾಡ್ಕೊಂಡು ನನಗೆ ಒಂದು ನ್ಯಾಯ ದಕ್ಕಿಸ್ಕೊಡ್ರಿ.
ನನ್ನ ಹೆಸರು ಬಸವರಾಜ್.
ನಾವು ನಮ್ಮ ಮಗಳಿಗೆ ಒಂದು ನ್ಯಾಯ ಸಿಗಬೇಕು. ನಾವು ಊರ ದೈವಸ್ಥಾನ, ಪೊಲೀಸರನ್ನ ಎಲ್ಲರನ್ನ ನಾವು ಎಲ್ಲ ಬೇಡ್ಕೊಂಡು ನಾವು ಒಂದು ನ್ಯಾಯ ಸಿಗ್ಬೇಕಂತಂದು ನಾವು ಕೇಳ್ಕೊಂತೀವಿ. ನಿಮ್ಮ ಹೊಟ್ಟೆಗೆ ಒಂದು ಸ್ವಲ್ಪ ಹಾಲು ಒಯ್ಕೊಂಡು ನಿಮಗೆ ನಮಗೆ ಒಂದು ನ್ಯಾಯ ಕೊಡ್ಸೋದು.
ನನಗೊಂದು ನ್ಯಾಯ ಸಿಗೋವರೆಗೂ ನನ್ನ ಗಂಡ ತಿಪ್ಪೇಸ್ವಾಮಿ ಮನೆ ಮುಂದೆನೆ ನಾನು ಕುತ್ಕೊಂತೀನಿ. ನನಗೊಂದು ನ್ಯಾಯ ಸಿಗೋವರೆಗೂ ನಾನು ಎಲ್ಲಿಗೂ ಹೋಗಲ್ಲ. ಬೇಕಾದ್ರೆ ಅವ್ರ ಮನೆ ಮುಂದೆನೆ ಎಷ್ಟು ಉಪವಾಸ ವನವಾಸ ಆಗ್ಲಿ, ನಾನು ಎಷ್ಟು ದಿನನಾಗ್ಲಿ ಬೇಕಾದ್ರೆ ಅಲ್ಲೇ ನಾನು ಸಾಯ್ಲಿ, ಬೇಕಾದ್ರೆ ಅವ್ರ ಅಂಗಳ ಮುಂದೆನೆ ನಾನು ಅಲ್ಲೇ ಹೋಗಿ ಕುತ್ಕೊಂಡು ನಾನು ಜೀವನ ಮಾಡ್ತಾ ಅವ್ರ ತಗ ಇವ್ರ ತಗ ಅಷ್ಟು ಮುದ್ದೆ ಇಸ್ಕೊಂಡು ದಯವಿಟ್ಟು ನಾನು ನಿಮ್ಗೆ ಕೇಳ್ಕೊಂತಿದ್ದೀನಿ, ನಮ್ಮ ಊರ್ ಗ್ರಾಮಸ್ಥರೆಲ್ಲ ನನಗೊಂದು ನ್ಯಾಯ ನಡೆಸ್ಕೊಡ್ರಿ ಅಂತಂದು.
Police station, CDP.
police station CDP ಆಫೀಸ್ನವ್ರು ಎಲ್ಲರೂ ನನಗೆ ಬಂದು ಒಂದು ನ್ಯಾಯ ದಕ್ಸ್ಕೊಡಕಂತ ನಾನು ದಯವಿಟ್ಟು ಕೇಳ್ಕೊಂತ ಇದೀನಿ ಸರ್.
CDP ಆಫೀಸ್ನವರು.
ನನಗೆ ಒಳ್ಳೇದು ಮಾಡ್ಕೊಡ್ರಿ ಸರ್, ನೀವು ಇದು ಒಂದು ಉಪಕಾರ ಹಾಕತ್ ಸರ್. ನೀವು ದಯವಿಟ್ಟು ಕೈ ಮುಗಿದು ಕೇಳ್ಕೊಂತ ಇದೀನಿ. ನಾನು ಎಲ್ಲಿಗೆ ಹೋಗಲ್ಲ, ನನ್ನ ಗಂಡ ನನಗೆ ಬೇಕು ಅಂತ ನಾನು ಹೇಳಕಚ್ಚಿನಿ. ನನ್ನ ತಿಪ್ಪೇಸ್ವಾಮಿ ಬರಬೇಕು, ಅವನೇ ನನಗೆ ಇದು ಮಾಡ್ಬೇಕು, ನಾನು ರಿಜಿಸ್ಟರ್ ಆಗಂತಾನೆ ನನ್ನ ಹುಟ್ಟ ಮಗುಗೂ ಮುಂದೆ ತೊಂದರೆ ಆಗ್ಬಾರ್ದಂತ ನಾನು ದಯವಿಟ್ಟು ಕೇಳ್ಕೊಂತ ಇದೀನಿ ಸರ್.
ಭವಿಷ್ಯ ಐತಿ.
ಭವಿಷ್ಯ ಐತಿ, ನನ್ನ ಪರಿಸ್ಥಿತಿ ಎಲ್ಲರೂ ಅರ್ಥ ಮಾಡ್ಕೊಂಡು ನನಗೆ ಒಂದು ನ್ಯಾಯ ದಕ್ಸಿಕೊಡ್ರಿ.
ನನ್ನ ಹೆಸರು ಬಸವರಾಜ್.
ನಾವು ನಮ್ಮ ಮಗಳಿಗೆ ಒಂದು ನ್ಯಾಯ ಸಿಗಬೇಕು. ನಾವು ಊರ ದೈವಸ್ಥಾನ, ಪೊಲೀಸರನ್ನ ಎಲ್ಲರನ್ನ ನಾವು ಎಲ್ಲ ಬೇಡ್ಕೊಂಡು ನಾವು ಒಂದು ನ್ಯಾಯ ಸಿಗ್ಬೇಕಂತಂದು ನಾವು ಕೇಳ್ಕೊಂತೀವಿ. ನಿಮ್ಮ ಹೊಟ್ಟೆಗೆ ಒಂದು ಸ್ವಲ್ಪ ಹಾಲು ಒಯ್ಕೊಂಡು ನಿಮಗೆ ನಮಗೆ ಒಂದು ನ್ಯಾಯ ಕೊಡ್ಸೋದು.
ನನಗೊಂದು ನ್ಯಾಯ ಸಿಗೋವರೆಗೂ ನನ್ನ ಗಂಡ ತಿಪ್ಪೇಸ್ವಾಮಿ ಮನೆ ಮುಂದೆನೆ ನಾನು ಕುತ್ಕೊಂತೀನಿ. ನನಗೊಂದು ನ್ಯಾಯ ಸಿಗೋವರೆಗೂ ನಾನು ಎಲ್ಲಿಗೂ ಹೋಗಲ್ಲ. ಬೇಕಾದ್ರೆ ಅವ್ರ ಮನೆ ಮುಂದೆನೆ ಎಷ್ಟು ಉಪವಾಸ ವನವಾಸ ಆಗ್ಲಿ, ನಾನು ಎಷ್ಟು ದಿನನಾಗ್ಲಿ ಬೇಕಾದ್ರೆ ಅಲ್ಲೇ ನಾನು ಸಾಯ್ಲಿ, ಬೇಕಾದ್ರೆ ಅವ್ರ ಅಂಗಳ ಮುಂದೆ ನಾನು ಅಲ್ಲೇ ಹೋಗಿ ಕುತ್ಕೊಂಡು ನನ್ನ ಜೀವನ ಮಾಡ್ತಾ ಅವ್ರ ತಗ ಇವ್ರ ತಗ ಅಷ್ಟು ಮುದ್ದೆ ಇಸ್ಕೊಂಡು ದಯವಿಟ್ಟು ನಾನು ನಿಮ್ಗೆ ಕೇಳ್ಕೊಂತಿದ್ದೀನಿ, ನಮ್ಮ ಊರು ಗ್ರಾಮಸ್ಥರೆಲ್ಲ ನನಗೊಂದು ನ್ಯಾಯ ನಡೆಸ್ಕೊಡ್ರಿ ಅಂತಂದು.
Police station, CDP ಆಫೀಸ್ನವರು.
Police station CDP ಆಫೀಸ್ನವ್ರು ಎಲ್ಲರೂ ನನಗೆ ಬಂದು ಒಂದು ನ್ಯಾಯ ದಕ್ಸ್ಕೊಡಕಂತ ನಾನು ದಯವಿಟ್ಟು ಕೇಳ್ಕೊಂತ ಇದೀನಿ ಸರ್. ನನಗೆ ಒಳ್ಳೇದು ಮಾಡ್ಕೊಡ್ರಿ ಸರ್, ನೀವು ಇದು ಒಂದು ಉಪಕಾರ ಹಾಕತ್ ಸರ್. ನೀವು ದಯವಿಟ್ಟು ಕೈ ಮುಗಿದು ಕೇಳ್ಕೊಂತ ಇದೀನಿ. ನಾನು ಎಲ್ಲಿಗೆ ಹೋಗಲ್ಲ, ನನ್ನ ಗಂಡ ನನಗೆ ಬೇಕು ಅಂತ.
ಬಾಳು ಕೊಡ್ತೀನಿ ಎಂದು 8 ತಿಂಗಳ ಗರ್ಭಿಣಿಗೆ ಕೈಕೊಟ್ಟಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಬಸವರಾಜ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಬಸವರಾಜ್, ಏನು ಬಾಳ್ ಕೊಡ್ತೀನಿ ಎಂದ 8 ತಿಂಗಳ ಗರ್ಭಿಣಿ ಕೈ ಕೊಟ್ಟಿರುವಂತದ್ದು, ಇದಕ್ಕೆ ಸಂಬಂಧಿಸಿದಂತೆ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ ಏನಿದೆ?
ಎಸ್ ಸುಷ್ಮಿತಾ, ನಾವು ನೋಡ್ಬೇಕಾಗಿರೋದು ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಕಾನಹೊಸಳ್ಳಿ ಗ್ರಾಮದಲ್ಲಿ ಇದು ನಡೆದಿದೆ. ಏನಾಗಿದೆ ಅಂತಂದ್ರೆ 24 ವರ್ಷದ ವಿಧವೆಯೊಂದಿಗೆ ಗ್ರಾಮದ ತಿಪ್ಪೇಸ್ವಾಮಿ ಎಂಬುವನು ಈ ಮಹಿಳೆಯ ಜೊತೆ ಅಕ್ರಮವಾಗಿ ಸಂಬಂಧವನ್ನು ಹೊಂದಿರ್ತಾನೆ. ಈಕೆ ವಿಧವೆ ಆದ್ರೂ ಸಹಿತ ಈ ಏನು ಮಹಿಳೆ ಜೊತೆ ಅಕ್ರಮ ಸಂಬಂಧ ಹೊಂದಿರ್ತಾನೆ. ಅಲ್ಲಿಂದ ಏನು ಆ ಪರಿಚಯವಾಗಿ ಆಮೇಲೆ ನೆಂಟಸ್ತಿನ ಬೆಳೆದು ಆಮೇಲೆ ಅವರ ಜೀವನ ಸಾಗುವುದು ಅಂತ ಮುಂದೆ ಹೋಗ್ತಾ ಇತ್ತೆ. ನಂತರ ಏನಾಗಿರುತ್ತೆ ಅಂತಂದ್ರೆ ಯುವಕ ಏನಾದ್ರು ವೆಂಕಟೇಶ್ ಏನ್ ಮಾಡ್ತಾ ಇದಾರೆ ಅಂದ್ರೆ ಇವ್ರಿಗೆ ಹುಡುಗಿಯ ಸುಳ್ಳು ನೆಪಗಳನ್ನು ಹೇಳಿ ಸಂಸಾರ ಮಾಡುವುದೇನೆಂದು ಅಂತಂದೇಳಿ ನಂಬಿಸ್ಬಿಟ್ಟು ನಂತರ ಆಕೆಗೆ ಮೋಸ ಮಾಡುವಲ್ಲಿ ಮುಂದಾಗ್ತಾ ಇದ್ದಾನೆ ಅಂತಂದೇ ಹೇಳ್ಬೋದು ಸುಷ್ಮಿತಾ. ಯಾಕೆ ಅಂತಂದ್ರೆ ಇವರು ಯಾವ್ದೋ ಒಂದ್ ದೇವಸ್ಥಾನದ ಊರಾಚೆಯಲ್ಲಿರೋ ಹೋಗಿ ದೇವಸ್ಥಾನದಲ್ಲಿ ತಾಳಿ ಕಟ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ತಾಳಿ ಕಟ್ಕೊಂಡಿರೋದ್ರಿಂದ ಯಾವುದೇ ಸಾಕ್ಷಿ ಪುರಾವೆ ಇರುವುದಿಲ್ಲ.
ಹ್ಮ್ ಹ್ಮ್
ನಂತರ ಈತ ಈ ಮಹಿಳೆಯ ಬಾಳಿನಲ್ಲಿ ಆಟ ಆಡಿರ್ತಾನೆ. ಯಾಕೆ ಅಂತಂದ್ರೆ ಈತ ಏನ್ ಮಾಡಿರ್ತಾನೆ, ಅಕ್ರಮ ಸಂಬಂಧಗಳನ್ನ ಇಟ್ಕೊಂಡಿರ್ತಾನೆ. 3 ಬಾರಿ, 2ರಿಂದ 3 ಬಾರಿ ಅಪಾರ್ಷನ್ ಸಹಿತ ಮಾಡ್ಸಿರ್ತಾನೆ ಆ ಮಹಿಳೆಗೆ.
ಓಕೆ.
ಆಮೇಲೆ ಮಹಿಳೆ ತಾನು ನನ್ನ ಮಗುವಿಗೆ ನಿಖರವಾದ ತಂದೆ ಬೇಕು, ನನ್ನನ್ನು ಮದುವೆ ಆಗು, ರಿಜಿಸ್ಟರ್ ಮ್ಯಾರೇಜ್ ಮುಖಾಂತರ ನನ್ನನ್ನು ಮದುವೆ ಆಗಿ ನೀವು ನನ್ನ ಗಂಡ ಎನ್ನುವ ತೋರಿಸಿ ಅಂತ ಕೇಳಿಕೊಂಡಾಗ ಈ ಪ್ರಕರಣ ಬಯಲಿಗೆ ಬೀಳುತ್ತೆ.
ಹ್ಮ್ ಹ್ಮ್
ಈಗ ಗ್ರಾಮಸ್ಥರು ಸೇರಿಬಿಟ್ಟು ಅಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಇಬ್ಬರಿಗೂ ಸಹಿತ ಮದುವೆ ಮಾಡಿ 4 ಜನ ಮುಖಾಮುಖಿಯಲ್ಲಿ ಮದುವೆ ಮಾಡ್ಬೇಕಂತಂದು ತೀರ್ಮಾನ ಆಗುತ್ತೆ.
ಹ್ಮ್
ತೀರ್ಮಾನ ಆದಾಗ ಏನಾಗುತ್ತೆ ಅಂತಂದ್ರೆ, ಅವರ ಮನೆಯವರು, ಅವರ ತಾಯಿ ಸಹಿತ ಕಣ್ಣೀರ್ ಹಾಕುತ್ತಾ, ನನ್ನ ಮಗಳಿಗೆ ಈ ತರ ಮೋಸ ಮಾಡಿದೀರಾ, ನನ್ನ ಮಗಳಿಗೆ ಬಾಳು ಕೊಡಿ ಅಂತಂದು ತಂದೆ ತಾಯಿ ಸಹಿತ ಗೋಗರೀತಾರೆ.
ಹ್ಮ್ ಹ್ಮ್
ಅಲ್ಲಿಂದ ಮುಂದೆ ಹೋಗ್ತಾ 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 ಏನು ಕಳೆದ 4-5 ವರ್ಷಗಳಿಂದ ಇದೇ ರೀತಿಯಾಗಿ ಅವರಿಬ್ಬರ ಸಂಬಂಧ ಮುಂದೆ ಹೋಗ್ತಾ ಐತೆ. ಆಮೇಲೆ ಈತ ಮಾಡಿರ್ತಕ್ಕಂಥ ಕೃತ್ಯಗಳು ಏನಂದ್ರೆ, ಆಕೆಯನ್ನ ಗರ್ಭಿಣಿಯಾಗಿ ಮಾಡ್ಬಿಟ್ಟು ಮತ್ತೆ 3-4 ಬಾರಿ ಅಪರ್ಷನ್ಗಳನ್ನು ಮಾಡಿಸ್ತಾನೆ
ಹ್ಮ್
ವೈದ್ಯರ ಹತ್ರ. ಆಮೇಲೆ ಆಯಮ್ಮ ಈಕೆ ನ್ಯಾಯ ಬೇಕೇ ಬೇಕು ನಮಗೆ, ಈತನೇ ನನ್ನ ಗಂಡ ಆಗ್ಬೇಕಂತಂದು ಊರ ಜನರ ಮಧ್ಯೆ ನಿಂತಾಗ ಆತ ಸುಳ್ಳು ನೆಪಗಳನ್ನು ಹೇಳಲು ಶುರು ಮಾಡ್ತಾನೆ. ಹಾಗಾಗಿ ಈಗ ಈ ಪ್ರಕರಣ ಪೊಲೀಸ್ ಠಾಣೆ ಮೆಟ್ಟಿಲೇರಿರೋದು ತನಗೆ ನ್ಯಾಯ ಕೊಡಿಸಿ ಅಂತಂದು ಹೇಳ್ಬಿಟ್ಟು ವಿಧವೆ ಈಗ ಕೋರ್ಟ್ ಮೆಟ್ಟಿಲೇರಿದ್ದಾರೆ ಅಂತಂದೇ ಹೇಳ್ಬೋದು ಸುಷ್ಮಾ.
ಹ್ಮ್. ಓಕೆ ಬಸವರಾಜ್, ಇಷ್ಟೆಲ್ಲ ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದ. ಬಾಳು ನೀಡುವುದಾಗಿ ವಿಧಿಯೊಂದಿಗೆ 4 ವರ್ಷದಿಂದ ಸಂಸಾರ ಮಾಡಿ ಕೈಕೊಟ್ಟ ಪಾಗಲ್ ಪ್ರೇಮಿ. ವಿಜಯನಗರ ಜಿಲ್ಲೆ ಕೂಡ್ಲಗಿ ತಾಲೂಕಿನ ಗುಣಸಾಗರ ಗ್ರಾಮದಲ್ಲಿ ಈ ಘಟನೆ ನಡೆದಿರುವಂತದ್ದು. 24 ವರ್ಷದ ವಿಧವೆ ಕಾವೇರಿಯೊಂದಿಗೆ ಅದೇ ಗ್ರಾಮದ ಆಕೆಯ ಸಂಬಂಧಿ 30 ವರ್ಷದ ಅವಿವಾಹಿತ ಯುವಕನಾದ ಮಡಿವಾಳರ ತಿಮ್ಮಪ್ಪ ಸ್ವಾಮಿ ಈತನು ತನ್ನ ಸಂಬಂಧಿ ವಿಧವೆ ಕಾವೇರಿಯನ್ನು ಕಳೆದ 4 ವರ್ಷದಿಂದ ಹಿಂದೆಯೇ ಪ್ರೇಮಿಸಿ ಪ್ರಣಯದಾಟ ಆಡಿರುವಂತದ್ದು. ಅಲ್ಲದೆ ತಾನು ಕಾವೇರಿಯನ್ನು ಮದುವೆ ಆಗುವುದಾಗಿ ಮತ್ತು ಬಾಳು ಕೊಡುವುದಾಗಿ ಭರಪುರ ಭರವಸೆಗಳನ್ನು ನೀಡಿರುವಂತದ್ದು. ಈ ಮೂಲಕ ಕಾವೇರಿಯನ್ನು ಪುಸಲಾಯಿಸಿ 4 ವರ್ಷದಲ್ಲಿ 3 ಬಾರಿ ಹೊಟ್ಟೆ ತುಂಬಿಸಿರುವಂತದ್ದು. ಇದನ್ನರಿತ ಅವನ ಕಾವೇರಿಗೆ ಚಿಕಿತ್ಸೆ ಕೊಡಿಸುವ ನೆಪದಲ್ಲಿ ಖಾಸಗಿ ವೈದ್ಯರೊಂದಿಗೆ ಹೊಂದಾಣಿಕೆ ಮಾಡಿಕೊಂಡು ಕಾವೇರಿಗೆ ತಿಳಿಯದಂತೆ ಈಗಾಗಲೇ 3 ಬಾರಿ ಗರ್ಭಪಾತ ಮಾಡಿಸಿರುವಂತದ್ದು. ಅಲ್ಲದೆ ಈ ಮಧ್ಯೆ ಕಾವೇರಿ ಮತ್ತೆ 8 ತಿಂಗಳ ತುಂಬು ಗರ್ಭಿಣಿ ಆಗಿದ್ದಾಳೆ.
ಅಂತಂದು ನಾವು ಕೇಳ್ಕೊಂತೀವಿ. ನಿಮ್ಮ ಹೊಟ್ಟೆಗೆ ಒಂದು ಸ್ವಲ್ಪ ಹಾಲು ಒಯ್ಕೊಂಡು ನಿಮಗೆ ನಮಗೆ ಒಂದು ನ್ಯಾಯ ಇದ್ದ ಕೊಡ್ಸೋದು. ನಾವು ನಮ್ಮ ಮಗಳಿಗೆ ಒಂದು ನ್ಯಾಯ ಸಿಗಬೇಕು. ನಾವು ಊರ ದೈವಸ್ಥಾನ ಪೊಲೀಸರನ್ನ ಎಲ್ಲರನ್ನ ನಾವು ಎಲ್ಲ ಬೇಡ್ಕೊಂಡು ನಾವು ಒಂದು ನ್ಯಾಯ ಸಿಗ್ಬೇಕಂತಂದು ನಾವು ಕೇಳ್ಕೊಂತೀವಿ. ನಿಮ್ಮ ಹೊಟ್ಟೆಗೆ ಒಂದು ಸ್ವಲ್ಪ ಹಾಲು ಒಯ್ಕೊಂಡು ನಿಮಗೆ ನಮಗೆ ಒಂದು ನ್ಯಾಯ ಇದ್ದ ಕೊಡ್ಸೋದು. ನಾವು ನಮ್ಮ ಮಗಳಿಗೆ ಒಂದು ನ್ಯಾಯ ಸಿಗಬೇಕು. ನಾವು ಊರ ದೈವಸ್ಥಾನ ಪೊಲೀಸರನ್ನ ಎಲ್ಲರನ್ನ ನಾವು ಎಲ್ಲ ಬೇಡ್ಕೊಂಡು ನಾವು ಒಂದು ನ್ಯಾಯ ಸಿಗ್ಬೇಕಂತಂದು ನಾವು ಕೇಳ್ಕೊಂತೀವಿ. ನಿಮ್ಮ ಹೊಟ್ಟೆಗೆ ಒಂದು ಸ್ವಲ್ಪ ಹಾಲು ಒಯ್ಕೊಂಡು ನಿಮಗೆ ನಮಗೆ ಒಂದು ನ್ಯಾಯ ಇದ್ದ ಕೊಡ್ಸೋದು. ನಾವು ನಮ್ಮ ಮಗಳಿಗೆ ಒಂದು ನ್ಯಾಯ ಸಿಗಬೇಕು. ನಾವು ಊರ ದೈವಸ್ಥಾನ ಪೊಲೀಸರನ್ನ ಎಲ್ಲರನ್ನ ನಾವು ಎಲ್ಲ ಬೇಡ್ಕೊಂಡು ನಾವು ಒಂದು ನ್ಯಾಯ ಸಿಗ್ಬೇಕಂತಂದು ನಾವು ಕೇಳ್ಕೊಂತೀವಿ. ನಿಮ್ಮ ಹೊಟ್ಟೆಗೆ ಒಂದು ಸ್ವಲ್ಪ ಹಾಲು ಒಯ್ಕೊಂಡು ನಿಮಗೆ ನಮಗೆ ಒಂದು ನ್ಯಾಯ ಇದ್ದ ಕೊಡ್ಸೋದು. ನಾವು ನಮ್ಮ ಮಗಳಿಗೆ ಒಂದು ನ್ಯಾಯ ಸಿಗಬೇಕು. ನಾವು ಊರ ದೈವಸ್ಥಾನ ಪೊಲೀಸರನ್ನ ಎಲ್ಲರನ್ನ ನಾವು ಎಲ್ಲ ಬೇಡ್ಕೊಂಡು ನಾವು ಒಂದು ನ್ಯಾಯ ಸಿಗ್ಬೇಕಂತಂದು ನಾವು ಕೇಳ್ಕೊಂತೀವಿ. ನಿಮ್ಮ ಹೊಟ್ಟೆಗೆ ಒಂದು ಸ್ವಲ್ಪ ಹಾಲು ಒಯ್ಕೊಂಡು ನಿಮಗೆ ನಮಗೆ ಒಂದು ನ್ಯಾಯ ಇದ್ದ ಕೊಡ್ಸೋದು. ನಾವು ನಮ್ಮ ಮಗಳಿಗೆ ಒಂದು ನ್ಯಾಯ ಸಿಗಬೇಕು. ನಾವು ಊರ ದೈವಸ್ಥಾನ ಪೊಲೀಸರನ್ನ ಎಲ್ಲರನ್ನ ನಾವು ಎಲ್ಲ ಬೇಡ್ಕೊಂಡು ನಾವು ಒಂದು ನ್ಯಾಯ ಸಿಗ್ಬೇಕಂತಂದು ನಾವು ಕೇಳ್ಕೊಂತೀವಿ. ನಿಮ್ಮ ಹೊಟ್ಟೆಗೆ ಒಂದು ಸ್ವಲ್ಪ ಹಾಲು ಒಯ್ಕೊಂಡು ನಿಮಗೆ ನಮಗೆ ಒಂದು ನ್ಯಾಯ ಇದ್ದ ಕೊಡ್ಸೋದು. ನಾವು ನಮ್ಮ ಮಗಳಿಗೆ ಒಂದು ನ್ಯಾಯ ಸಿಗಬೇಕು. ನಾವು ಊರ ದೈವಸ್ಥಾನ ಪೊಲೀಸರನ್ನ ಎಲ್ಲರನ್ನ ನಾವು ಎಲ್ಲ ಬೇಡ್ಕೊಂಡು ನಾವು ಒಂದು ನ್ಯಾಯ ಸಿಗ್ಬೇಕಂತಂದು ನಾವು ಕೇಳ್ಕೊಂತೀವಿ. ನಿಮ್ಮ ಹೊಟ್ಟೆಗೆ ಒಂದು ಸ್ವಲ್ಪ ಹಾಲು ಒಯ್ಕೊಂಡು ನಿಮಗೆ ನಮಗೆ ಒಂದು ನ್ಯಾಯ ಇದ್ದ ಕೊಡ್ಸೋದು. ನಾವು ನಮ್ಮ ಮಗಳಿಗೆ ಒಂದು ನ್ಯಾಯ ಸಿಗಬೇಕು. ನಾವು ಊರ ದೈವಸ್ಥಾನ ಪೊಲೀಸರನ್ನ ಎಲ್ಲ
ನನಗೊಂದು ನ್ಯಾಯ ಸಿಗೋವರೆಗೂ ನನ್ನ ಗಂಡ ತಿಪ್ಪೇಸ್ವಾಮಿ ಮನೆ ಮುಂದೆನೆ ನಾನು ಕುತ್ಕೊಂತೀನಿ. ನನಗೊಂದು ನ್ಯಾಯ ಸಿಗೋವರೆಗೂ ನಾನು ಎಲ್ಲಿಗೂ ಹೋಗಲ್ಲ. ಬೇಕಾದ್ರೆ ಅವ್ರ ಮನೆ ಮುಂದೆನೆ ಎಷ್ಟು ಉಪವಾಸ ವನವಾಸ ಆಗ್ಲಿ, ನಾನು ಎಷ್ಟು ದಿನನಾಗ್ಲಿ ಬೇಕಾದ್ರೆ ಅಲ್ಲೇ ನಾನು ಸಾಯ್ಲಿ, ಬೇಕಾದ್ರೆ ಅವ್ರ ಅಂಗಳ ಮುಂದೆನೆ ನಾನು ಅಲ್ಲೇ ಹೋಗಿ ಕೂತ್.
ನಾವು ನಮ್ಮ ಮಗಳಿಗೆ ಒಂದು ನ್ಯಾಯ ಸಿಗಬೇಕು. ನಾವು ಊರ ದೈವಸ್ಥಾನ ಪೊಲೀಸರನ್ನ
ಬಾಳು ಕೊಡ್ತೀನಿ ಎಂದು 8 ತಿಂಗಳ ಗರ್ಭಿಣಿಗೆ ಕೈಕೊಟ್ಟು ಹೋಗಿರುವಂತಹ ಯುವಕ. ಇದಕ್ಕೆ ಸಂಬಂಧಪಟ್ಟಂತೆ ಸಂತ್ರಸ್ತೆಯ ತಂದೆ ಬಸವರಾಜಪ್ಪ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಬಸವರಾಜಪ್ಪ, ಏನು ನಿಮ್ಮ ಮಗಳಿಗೆ ತಿಮ್ಮಪ್ಪ ಸ್ವಾಮಿ ಎಂಬಾತ ಕೈಕೊಟ್ಟು ಹೋಗಿರುವಂತದ್ದು, ಯಾವ ಕಾರಣಕ್ಕೆ ಈ ರೀತಿ ಮಾಡಿದ್ದಾರೆ, ಏನಾಗಿದೆ? ಹಲೋ ಸರ್, ಕೇಳಿಸ್ತಾ ಇದೆಯಾ? ಸರ್, ಅದೇ ಏನು ತಿಮ್ಮಪ್ಪ ಸ್ವಾಮಿ ಎಂಬವರು ನಿಮ್ಮ ಮಗಳು ಕೈ ಕೊಟ್ಟು ಹೋಗಿರುವಂತದ್ದು, ಯಾವ ಕಾರಣಕ್ಕೆ ಈ ರೀತಿ ಮಾಡಿದ್ರು, ಏನಾಗಿದೆ?
ಅದು ಮೇಡಮ್ ಅವರೇ, ಒಂದು ವರ್ಷ ಕಾಫಿ ಸೀಮಿಗೆ ಕರ್ಕೊಂಡು ಹೋಗಿದ್ದ. ಕರ್ಕೊಂಡು ಹೋಗಿ ಅಲ್ಲಿ ಒಂದು ವರ್ಷ ಅಲ್ಲೇ ಬಾಳೆ ಮಾಡಿದ್ರು ಕಾಫಿ ಸೀಮೆ ಮೇಡಮ್ ಅವರೇ. ಅವ್ರಪ್ಪ ಅವರಮ್ಮ ಹೋಗಿ ಬರ್ರಿ ಇಲ್ಲಿ ಚೆನ್ನಾಗ ಮಾಡ್ಕೊಂಡು ನೋಡ್ರಿ ಅಂತಂದು ಗುಣಸಾಗರಕ್ಕೆ ಕರ್ಕೊಂಬಂದ್ರು. ಕರ್ಕೊಂಬಂದು ಒಂದು ತಿಂಗಳ ದಿನ ಅಲ್ಲಿ ಹೊಲ್ತಾಗ ಇದ್ರು, ಹೊಲ್ತಾಗ ಬಿಟ್ಟಿದ್ರು ಅವ್ರಿಬ್ಬರನ್ನ. ಅವನು ಬಿಟ್ಟೆ ಇಟ್ಟಿಗೆ ಅವನು ರಾತ್ರಿಗೆ ಕುಡ್ದು ತಿಂದು ರಾತ್ರಿ 12 1 ಗಂಟೆ ಟೈಮ್ನಾಗ ಬರೋಣ ಮೇಡಮ್ ಅವ್ರ. ಆ ಹುಡುಗಿ ಗುಡುಗು ಮಳೆ ಸಿಡ್ಲು ಹೊಲ್ದಾಗ ಒಬ್ಬಾಕೆ ಇರಕಿ. ಅದಾಯ್ತು. ಆದೇಟಿಗೆ ಮತ್ತೆ ಅವ್ರು ಚೆನ್ನಾಗಿ ನೋಡ್ಕೊಂಡ್ರ ಒಂದು ತಿಂಗಳು ಅವ್ರಪ್ಪ ಅವರಮ್ಮ ಅವ್ರ ಅತ್ತೆ ಎಲ್ಲ ಚೆನ್ನಾಗಿ ನೋಡ್ಕೊಂಡ್ರು. ನೋಡ್ಕೊಂಡ ಮೇಲೆ ಒಂದು ತಿಂಗಳು ಅಯ್ಯಮ್ಮ 5 ತಿಂಗಳು ನಾನು ಯಾವಾಗ ಗರ್ಭಿಣಿ ಅದೀನಿ ಅನ್ನೋ ಸುದ್ದಿ ಕೇಳ್ಕೊಂಡ್ರು ಮೇಡಮ್ ಅವ್ರ. ಅವರು ಲಾಲ್ ಸುಲ್ಲ ಏನೇನು ಯಾವ ತಪ್ಪು ಯಾವ ಸುದ್ದಿ ಅಂತ ಹೇಳಿಲ್ಲ ಮೇಡಮ್. ಆ ಹುಡುಗಿ ಅಕ್ಕಪಕ್ಕದ ಹೊಲ್ತಾಗ ಪಲ್ತಾಗ ಅವ್ರ ತಗೋಟು ಇವ್ರ ತಗೋಟು ಕೆಲ್ಸಕ್ಕೆ ಹೋಗಿರೋತಾಗ ಇಷ್ಟೊಂದು ಇಷ್ಟೊಂದು ತಿಂದು ಜೀವನ ಮಾಡಿತ್ತು ಮೇಡಮ್ ಅವ್ರ ಒಂದು ತಿಂಗಳು.
ಅದು ಹೋತಲ್ಲ, ನಾವೇನ್ ಮಾಡಿದ್ವಿ, ಇದು ಹಂಗಾದ ಬಗೆಹರಲ್ಲ, ಹೋಗಿ ಕಂಪ್ಲೀಟ್ ಅನ್ನ ಕೊಟ್ಟು ಬರೋಣ ಅಂತಂದು ಹೋಗಿ ಹೊಸಳ್ಳಿ ಹೋಗಿ ಕಂಪ್ಲೀಟ್ ಕೊಟ್ಟು ಬಂದ್ವಿ ಮೇಡಮ್ ಅವ್ರು.
ಹ್ಮ್
ಕಂಪ್ಲೀಟ್ ಕೊಟ್ಟು ಬಂದ್ಬಿಟ್ಟಿಗೆ ಅವ್ರು ಏನ್ ಮಾಡಿದ್ರು, ಸಬ್ ಇನ್ಸ್ಪೆಕ್ಟ್ರು ಏನು ನಮಗೆ ಏನು ಅನುಮತಿಯನ್ನ ಕೊಡ್ಲಿಲ್ಲ, ಪೊಲೀಸರು ನಮ್ಗೆ ಏನು ಅನುಮತಿಯನ್ನ ಕೊಡ್ಲಿಲ್ಲ, ನಮ್ಗೆ ನಮ್ಮದು ಅದನ್ನ ಏನೋ ಬಗೆಹರಿಸಲೇ ಇಲ್ಲ.
ಹ್ಮ್ ಹ್ಮ್
ಅದನ್ನ ಬಗೆಹರಿಸಿದ ಮೇಲೆ ನಾವೇನ್ ಮಾಡೋಣ ನೋಡೋಣ ಅಂತಂತಂದು ನಾವು ಮಹಿಳೆಯರ ಸಂಘಕ್ಕೆ ಹೋದ್ವಿ ಮೇಡಮ್ ಅವ್ರೆ, ಕೂಡ್ಲಿಗೆ ಆಫೀಸಿಗೆ.
ಹ್ಮ್
ಅಲ್ಲಿಗೆ ಹೋಗಿ ತಡಲೆ ನಾವೇನ್ ಮಾಡಿದ್ವಿ, ಅಲ್ಲಿಗೆ ಅವ್ರು ಹೋಗಿ ಅವರು 2 ದಿನ ಪಂಚಾಯತ್, ಒಂದಿನ ಮಂಗಳವಾರ ದಿನ ಬರ್ರಿ ಅಂತ ಹೇಳಿದ್ರು ನಿನ್ನೆ.
ಓಕೆ.
ಅದಕ್ಕಿಂತ ಮುಂಚೆ ಒಂದ್ ಸರಿ ಹೋಗಿದ್ವಿ ಮೇಡಮ್ ಅವರೇ, ಮಂಗಳವಾರ ಬರ್ರಿ ಅಂದ್ರು.
ಹ್ಮ್
ಮಂಗಳವಾರ ದಿನ ಹೋದ್ವಿ. ನಿನ್ನೆ ಅವನು ನೀನು ರಿಜಿಸ್ಟರ್ ಮದುವೆ ಆಗ್ಬೇಕು, ಅವ್ರಿಗೆ ಸಂಪಾದಿಸಬೇಕು, ಅವ್ರಿಗೆ ಬಾಳ್ ಕೊಡ್ಬೇಕಂತ ಅವ್ರ ಮೇಡಮ್ ಅವ್ರು ಎಲ್ಲರೂ ಹೇಳಿದ್ರು.
ಹ್ಮ್ ಹ್ಮ್
ಹೋಗಿದ್ದು ಮೇಡಮ್ ಅವರೇ. ಹಂಗ ಅಂದಟ್ಟಿಗೆ ಅವ್ರೇನಂದ್ರು, ಇಲ್ಲ ನಾನು ಆ ಹುಡುಗಿನ ನಾನು ಸುಮ್ಮನೆ ಮಾಡ್ಕೊಂತೀನಿ, ನಾನು ಯಾವ ಬಾಳ್ ಕೊಡಲ್ಲ,
ಹ್ಮ್ ಹ್ಮ್ ಓಕೆ.
ನಾನು ಯಾವ ಬಾಳ್ ಕೊಡಲ್ಲ, ನಾನು ಸುಮ್ಮನೆ ಮಾಡ್ಕೊಂತೀನಿ ಆ ಹುಡುಗಿನ, ನಾನು ಸುಮ್ಮನೆ ಚೆನ್ನಾಗಿ ನಾನು ರಿಜಿಸ್ಟರ್ ಮದುವೆ ಕೂಡ ಆಗಲ್ಲ, ನಾನು ಏನು ಮಾಡಲ್ಲ, ನಾನು ಜೈಲಿಗೆ ಹೋದ್ರೆ ಚಿಂತಿಲ್ಲ ಅಂತ ಅಂದ್ ಮೇಡಮ್ ಅವ್ರ.
ಹಾಂ.
ಆ ಹುಡುಗ ಹಂಗಂದ, ರಪ್ಪ ರಮ್ಮ ಕೂಡ ಹಂಗೆ ಅಂದ್ರು.
ಹ್ಮ್ ಹ್ಮ್
ಆಯ್ತು ಅಂತಂತಂದು ನಾವು ಈ ಟಿವಿ ಲೈನ್ ಇರ್ತಕ್ ಬಂದ್ವಿ ಮೇಡಮ್ ಅವ್ರ. ಅವ್ನು ಒಪ್ಪತ್ತೇನಲ್ಲ.
ಹ್ಮ್ ಹ್ಮ್
ಆ ಟಿವಿ ಲೈನ್ ಇರ್ತಕ್ ಬಂದು ಮತ್ತೆ ನಾವು ಅದನ್ನೆಲ್ಲ ಪ್ರಸಾರ ಆಗ್ಬೇಕು, ಆ ಹುಡುಗಿ ನಮಗೆ ಸ್ಥಾನ ಸಿಗ್ಬೇಕು, ನಮ್ಮ ಹುಡುಗಿ ಭಾಳ ಕೊಡಿಸ್ಬೇಕು ಅಂತಂತಂದು ನಾವು ಟಿವಿ ಲೈನ್ ಇರ್ತಕ್ ಬಂದಿದ್ವಿ ಮೇಡಮ್ ಅವ್ರೆ.
ಹ್ಮ್
ಆ ಟಿವಿ ಲೈನ್ ಹತ್ರಕ್ಕೆ ಬಂದ್ಬಿಟ್ಟಿಗೆ ಅವ್ರೆಲ್ಲ ಯಾವ್ದು ಮಾಡಿ ನಮ್ಮ ಹುಡುಗಿ ಏನೇನ್ ಮಾಹಿತಿ ನಡೆದ ಎಲ್ಲ ಹೇಳಿದ್ಲು. ನಾನು, ನಮ್ಮ ಹೆಂಡತಿ, ನಮ್ಮ ಇಲ್ಲಿ ಅಕ್ಕಪಕ್ಕದಾಗ ನಮ್ಮ ವಿಶ್ವಾಸರು ಒಂದು ಒಬ್ಬ ಒಬ್ಬ ಹೆಣ್ಮಗಳು ಅವರೆಲ್ಲ ಹೇಳಿದ್ರು ಮೇಡಮ್ ಅವರೇ.
ಹ್ಮ್
ಆ ಹೇಳ್ತಾಡ್ಲೆ ನಾವು ನಿನ್ನೆ ಅದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಕರ್ಕೊಂಡ್ ಬಂದ್ವಿ ನೋಡಿ ಮೇಡಮ್ ಅವರೇ.
ಓಕೆ ಬಸವರಾಜಪ್ಪ.
ನಮಗೆ ಏನಿಲ್ಲ ಮೇಡಮ್ ಅವರೇ, ನಮಗೆ ಆ ಹುಡುಗ ಚೆನ್ನಾಗಿರ್ಬೇಕು, ಆ ಹುಡುಗಿ ಚೆನ್ನಾಗಿರ್ಬೇಕು, ನಮಗೆ ಯಾವ್ದೇ ಒಂದು ರಿಜಿಸ್ಟರ್ ಮದುವೆಯಾಗಿ ನಮಗೆ ಬಾಳ್ ಕೊಡ್ಬೇಕು, ನಮ್ಮ ಹುಡುಗಿ ಒಂದು ಸ್ಥಾನ ಸಿಗ್ಬೇಕಂತ ಕೇಳ್ತೀನಿ ಮೇಡಮ್ ಅವ್ರೆ.
ಹ್ಮ್
ನಮ್ಗೆ ಅವ್ರ ಹೊಲ ಬೇಡ, ಮನೆ ಬೇಡ, ಯಾವ್ದು ಇದು ಬೇಡ ಮೇಡಮ್ ಅವ್ರೆ.
ಓಕೆ.
ಅಷ್ಟೇ ನೋಡಿ ಮೇಡಮ್ ಅವರೇ. ಅವನು ಭಾರಿ ಟಾರ್ಚರ್ ಕೊಡ್ತಾನೆ ಮೇಡಮ್ ಅವ್ರ ಆ ಹುಡುಗಿ, ಅದಕ್ಕಾಗಿ ನಮ್ಗೆ ನೋಡ್ಲಾರ್ದೆ ಕರ್ಕೊಂಡ್ ಬಂದ್ಬಿಟ್ಟು.
ಓಕೆ ಬಸವರಾಜಪ್ಪ ಅವರೇ, ಇಷ್ಟೆಲ್ಲ ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದ. ಬಾಳ್ ಕೊಡ್ತೀನಿ ಎಂದು 8 ತಿಂಗಳ ಗರ್ಭಿಣಿಗೆ ಕೈ ಕೊಟ್ಟಿರುವಂತಹ ಯುವಕ ವಿಧವೆಯ ಮೇಲೆ ಅನುಕಂಪದ ನಾಟಕ ತೋರಿಸಿ ಲವ್ ಸೆಕ್ಸ್ ದೋಖ ನಡೆಸಿರುವಂತದ್ದು. ಇನ್ನು ಯುವತಿಗೆ ತಿಳಿಯದೆ 3 ಬಾರಿ ಗರ್ಭಪಾತ ಮಾಡಿಸಿರುವಂತದ್ದು. ಆದ್ರೂ ಸಹ ಈಗ ಮತ್ತೆ 8 ತಿಂಗಳ ಗರ್ಭಿಣಿಯಾಗಿದ್ದಾಳೆ. 4 ವರ್ಷದ ಸಂಸಾರ ಮಾಡಿ ಅವಳು ನನ್ಗೆ ಬೇಡ ಎಂದು ಹೇಳ್ತಾ ಇರುವಂತಹ ಪತಿರಾಯ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಗುಣಸಾಗರ ಗ್ರಾಮದಲ್ಲಿ ಈ ಘಟನೆ ನಡೆದಿರುವಂತದ್ದು. ಇನ್ನು 30 ವರ್ಷದ ತಿಮ್ಮಪ್ಪ ಸ್ವಾಮಿಯನ್ನು ನಂಬಿ ಮೋಸ ಹೋಗಿರುವಂತಹ ಯುವತಿ ಕಾವೇರಿ ಮದುವೆ ಆಗ್ಬೇಕು, ಇಲ್ಲವಾದ್ರೆ ಮನೆ ಮುಂದೆ ಉಪವಾಸ ಕೂರ್ತೀನಿ ಎಂದು ಯುವತಿ ಕಾವೇರಿ ಹೇಳ್ತಾ ಇರುವಂತದ್ದು. ಯಾರೇ ಎಷ್ಟೇ ಹೇಳಿದ್ರು ಸಹ ಪಟ್ಟು ಬಿಡದ ತಿಮ್ಮಪ್ಪ ಸ್ವಾಮಿ ಹಾಗೂ ಪೋಷಕರು. ಗಂಡ ಬೇಕು ಎನ್ನುತ್ತಿರುವ ಹೆಂಡತಿ, ನನ್ಗೆ ಬೇಡ ಎನ್ನುತ್ತಿರುವ ಪತಿರಾಯ ತಿಮ್ಮಪ್ಪ ಸ್ವಾಮಿ. ಇನ್ನು ಈ ಪ್ರಕರಣ ಕಾನೋಸಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವಂತದ್ದು.
ಬೇಕು ಸರ್, ನಾನು ಬೇಡ ಅಂತ ಹೇಳಲ್ಲ. ಅವ್ನು ನನ್ನ ಇಷ್ಟಪಟ್ಟನೆ, ಅವ್ನು ನನಗೆ ಬೇಕೇ ಬೇಕು ಸರ್. ಅವ್ನ್ ಕರ್ಕೊಂಬಂದು ನನ್ ಗಂಡ ಸರ್. ನನಗೆ ನನ್ನ ಹೊಟ್ಟೆಲ್ ಮಗು ಬೆಳಿತೈತೆ ಸರ್. ನನಗೆ ಅವನಿಂದ ನನ್ನ ಹೊಟ್ಟೆಲ್ ಮಗು ಬೆಳಿತೈತೆ. ನನ್ನ ಮಗು ಕಾರಣ ಯಾರು, ಮುಂದೆ ನನ್ನ ಮಗು ಹುಟ್ಟಿದ್ರನು ಕಾರಣ ಯಾರು ಅಂತಂತ ತಿಪ್ಪೇಸ್ವಾಮಿಲಿಂದ ನನಗೆ ಒಂದು ಪ್ರೂಫ್ ಬೇಕು ಸರ್. ಅವ್ನ್ ನನಗ್ ಬೇಕು ಸರ್. ಅವ್ನ್ ನನ್ನ ಯಾವತ್ತಿಗೂ ನಾನು ಬಿಟ್ಕೊಡಲ್ಲ ಅನ್ನೋ ನಂಬಿಕೆ ನನಗೆ ಐತೆ ಸರ್. ಅವ್ರ ಅಪ್ಪ ಅವ್ರ ಅಮ್ಮನ ಮಾತು ಅವ್ರ ಅಕ್ಕನ ಮಾತು ಕೇಳಿ ಅವ್ನ ಆ ತರ ಮಾಡ್ತಾ ಇದ್ದಾನ ಸರ್. ಅವ್ನ್ ಕರೆ ಕಳ್ಸಿ ಏನಾದ್ರು ಒಂದ್ ನ್ಯಾಯ ಕೊಡಿಸ್ರಿ ಸರ್ ನನಗೆ, ಅಷ್ಟೇ ನನ್ ಸರ್ ನಾನು ಕೇಳ್ಕೊಳ್ಳೋದು.
ನೀವು ಮದುವೆ ಆಗಿ ಎಷ್ಟು ವರ್ಷ ಆಯ್ತು?
ನಾವ್ ಮದ್ವೆ ಆಗಿ 4 ವರ್ಷ ಸರ್.
4 ವರ್ಷ ಮದುವೆ ಆಯ್ತಾ?
ಹ್ಞೂ ಸರ್.
ಈ ತಾಳಿ ಕಟ್ಟಿದ್ಂದ್ರೆ ನೀವು ಯಾವಾಗ ಹೆಂಗ್ ತಾಳಿ ಕಟ್ಟಿಗೆ ನೀವು ಮದುವೆ ಆಗಿದ್ದಂಗೆ?
ಫಸ್ಟ್ ಮದ್ವೆ ಆಗಿದ್ದಂದ್ರೆ ನಾವ್ ಇಲ್ಲಿಂದ ಹೋಗಕರಾಗೆ ನಾವು ಗಲ್ಡಂಗುಡಿ ದೇವಸ್ಥಾನದ ಹತ್ರ ನಾವು ತಾಳಿ ಕಟ್ಕೊಂಡು ಹಂಗೆ ಕಾಪಿ ಮಿಲ್ ಹೋದ್ವಿ ಸರ್.
ಆತ ನೀವು ಇಬ್ಬರೇ ಇದ್ದಾಗಲೇ ಅದು ಒಬ್ರಿಗೊಬ್ರೇ ಇದ್ದಾಗಲೇ ಅವಾಗ ತಾಳಿ ಕಟ್ಟಿದ್ರಿ.
ಹ್ಞೂ, ನಾವ್ ಇಬ್ರೇ ಇದ್ವಿ ಸರ್, ಯಾರು ಇದ್ದಿಲ್ಲ ಸರ್. ಹ್ಞೂ ಸರ್, ಅವಾಗ ತಾಳಿ ಗಲ್ಡಂಗುಡಿ ದೇವಸ್ಥಾನ ಸರ್ ಅಲ್ಲೇ.
ಯಾವ ದೇವಸ್ಥಾನಮ್ಮ? ನಿಮ್ಮೂರಲ್ಲಿ ಹೊರಗಡೆ ಐತೆ.
ಹ್ಞೂ ಸರ್, ನಮ್ಮೂರಲ್ಲೇ ಸರ್. ಹ್ಞೂ ಸರ್, ನಮ್ಮ ಹೊಲಕ್ಕೆ ಹೋಗೋ ಜಾಡ್ನಾಗ.
ಹ್ಮ್. ಅದಕ್ಕಿಂತ ಅಂದ್ರೆ ನೀವು ತಾಳಿ ಕಟ್ಟಕ್ಕಿಂತ ಮುಂಚಿತವಾಗಿನೂ ಅವ್ರ ಜೊತೆ ಸಂಪರ್ಕ ಇತ್ತು, ನಂಬಿಕೆ ವಿಶ್ವಾಸದ ಮೇಲೆ ನೀವು ಒಬ್ರಿಗೊಬ್ರು ಸಂಪರ್ಕದಾಗಿದ್ರಿ.
ಹ್ಞೂ ಸರ್. ಹ್ಞೂ ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್, ಭಾಳ ನಂಬಿ ಬಿಟ್ಟಿದ್ದೆ ಸರ್. ಆದ್ರೆ ನಂಬಿದ್ರು ಅವ್ನು ಈ ತರ ಮಾಡ್ತಾನಂತ ಗೊತ್ತಿದ್ದಿಲ್ಲ ಸರ್.
ತಾಳಿ ಕಟ್ಟಿದ್ದಾನೆ, ಆದ್ರೆ ಬಹಳ ಜೀವನ ಕೊಡಕ್ ರೆಡಿ ಇಲ್ಲ.
ಹ್ಞೂ ಸರ್, ಜೀವನ ಕೊಡಕ್ ರೆಡಿ ಇಲ್ಲ ಸರ್.
ಇಲ್ಲ. ಆಮೇಲೆ ರಿಜಿಸ್ಟರ್ ಪೋಸ್ಟ್ ಅಥವಾ ಏನಾದ್ರು ಕೇಳಿದ್ರಮ್ಮ ನೀವು?
ಹ್ಞೂ ಹ್ಞೂ ಸರ್, ಮೊನ್ನೆ ರಿಜಿಸ್ಟರ್ ಕೋರ್ಟ್ಸ್ಗೆ ಹೋಗಿದ್ವಿ ಸರ್ ನಾವು.
ಅಲ್ಲ, ರಿಜಿಸ್ಟರ್ ಮ್ಯಾರೇಜ್ ಆಗ್ಲಿಕ್ಕೆ ಏನಾದ್ರು?
ರಿಜಿಸ್ಟರ್ ಹ್ಞೂ.
ನಾವು ನಮ್ಮ ಮಗಳಿಗೆ ಒಂದು ನ್ಯಾಯ ಸಿಗಬೇಕು. ನಾವು ಊರ ದೈವಸ್ಥಾನ ಪೊಲೀಸರನ್ನ ಎಲ್ಲರನ್ನ ನಾವು ಎಲ್ಲ ಬೇಡ್ಕೊಂಡು ನಾವು ಒಂದು ನ್ಯಾಯ ಸಿಗ್ಬೇಕಂತಂದು ನಾವು ಕೇಳ್ಕೊಂತೀವಿ. ನಿಮ್ಮ ಹೊಟ್ಟೆಗೆ ಒಂದು ಸ್ವಲ್ಪ ಹಾಲು ಒಯ್ಕೊಂಡು ನಿಮಗೆ ನನಗೆ ಒಂದು ನ್ಯಾಯ ಕೊಡ್ಸ್ರಿ. ನಾವು ನಮ್ಮ ಮಗಳಿಗೆ ಒಂದು ನ್ಯಾಯ ಸಿಗಬೇಕು. ನಾವು ಊರ ದೈವಸ್ಥಾನ ಪೊಲೀಸರನ್ನ ಎಲ್ಲರನ್ನ ನಾವು ಎಲ್ಲ ಬೇಡ್ಕೊಂಡು ನಾವು ಒಂದು ನ್ಯಾಯ ಸಿಗ್ಬೇಕಂತಂದು ನಾವು ಕೇಳ್ಕೊಂತೀವಿ. ನಿಮ್ಮ ಹೊಟ್ಟೆಗೆ ಒಂದು ಸ್ವಲ್ಪ ಹಾಲು ಒಯ್ಕೊಂಡು ನಿಮಗೆ ನನಗೆ ಒಂದು ನ್ಯಾಯ ಕೊಡ್ಸ್ರಿ.
ನಾವು ನಮ್ಮ ಮಗಳಿಗೆ ಒಂದು ನ್ಯಾಯ ಸಿಗಬೇಕು. ನಾವು ಊರ ದೈವಸ್ಥಾನ, ಪೊಲೀಸರನ್ನ ಎಲ್ಲರನ್ನ ನಾವು ಎಲ್ಲ ಬೇಡ್ಕೊಂಡು ನಾವು ಒಂದು ನ್ಯಾಯ ಸಿಗ್ಬೇಕಂತಂದು ನಾವು ಕೇಳ್ಕೊಂತೀವಿ. ನಿಮ್ಮ ಹೊಟ್ಟೆಗೆ ಒಂದು ಸ್ವಲ್ಪ ಹಾಲು ಒಯ್ಕೊಂಡು ನಿಮಗೆ ನಮಗೆ ಒಂದು ನ್ಯಾಯ ಇದ್ದ ಕೊಡ್ಸೋದು ನಾವು.